ರಾಜ್ಯಾದ್ಯಂತ ಆರ್ ಎಸ್ ಎಸ್ಸು ಲಾಠಿದೊಂದಿಗೆ ಏನು ಪಥಸಂಚಲನ ಮಾಡ್ತಾ ಇದೆ, ಲಾಠಿದೊಂದಿಗೆ ಪಥಸಂಚಲನ ಮಾಡ್ತಕ್ಕಂಥದ್ದನ್ನು ಈ ಕೂಡಲೇ ನಿಷೇಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾ ಮಂಡಳಿ ಮಾಡ್ತದೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪಥಸಂಚಲನ ನಡಿಬೇಕು ಅಂತ ಹೇಳಿದ್ರೆ, ಒಂದು ಪೊಲೀಸ್ ಇಲಾಖೆ ಯಾವುದಾದ್ರೂ ಒಂದು law and order problem create ಆದಾಗ ಯಾವಾಗ ಗೂಂಡಾಗಳಿಗೆ, ಸಮಾಜದ್ರೋಹಿಗಳಿಗೆ ಎಚ್ಚರಿಕೆ ಕೊಡಲಿಕ್ಕೆ ಪಥಸಂಚಲನ ಮಾಡ್ತದೆ. ಇನ್ನೊಂದು ದೇಶದ ಸ್ವತಂತ್ರ ಸಂದರ್ಭದೊಳಗೆ, ಅಂದರೆ ನಾವು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಅಥವಾ ಯಾವುದೇ ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಜನರು ರಾಷ್ಟ್ರೀಯ ಧ್ವಜವನ್ನು ಇಟ್ಕೊಂಡು ಅಥವಾ ರಾಷ್ಟ್ರದ ಗಾನವನ್ನು ಹಾಡ್ಕೂತ ಪಥಸಂಚಲನೆ ಮಾಡ್ತಕ್ಕಂಥದ್ದು ಎರಡು ಪದ್ಧತಿ ಇದೆ. ಆದರೆ ಈ ಆರ್ ಎಸ್ ಎಸ್ ಮಾಡ್ತಕ್ಕಂಥ ಪಥಸಂಚಲನ ಅದಕ್ಕೆ ಯಾವುದೇ ಒಂದು ಉದ್ದೇಶ ಇಲ್ಲದೇ, ಅದು ಯಾವುದೇ ಒಂದು ಬೇಡಿಕೆಯೂ ಸಲ್ಲಿಸೋದಿಲ್ಲ, ಉದ್ದೇಶನೂ ಇಲ್ಲ, ಅದನ್ನು ಬಡಿಗೆ ಹಿಡ್ಕೊಂಡು ಪಥಸಂಚಲನ ಮಾಡ್ತದೆ. ಇದರ ಉದ್ದೇಶ ಅಂತ ಹೇಳಿದ್ರೆ, ನಾವು ಆರ್ ಎಸ್ ಎಸ್ನವ್ರು ಹೇಳ್ದಂಗೆ ಈ ಸಮಾಜ ನಡಿಬೇಕು, ಇಲ್ಲದೇ ಇದ್ರೆ ಹುಷಾರಂತಕ್ಕಂಥ ರೀತಿಯೊಳಗೇನು ಅದು ಎಚ್ಚರಿಕೆ ಕೊಡ್ತಕ್ಕಂಥದ್ದು ರೀತಿಯೊಳಗೆ ಆ ಪಥಸಂಚಲನೆ ಮಾಡ್ತದೆ. ಅದನ್ನು ಈ ಕೂಡಲೇ ನಿಷೇಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಒಂದು ಆರ್ ಎಸ್ ಎಸ್ ಹಿನ್ನ ಹಿನ್ನೆಲೆಯನ್ನು ಗಮನಿಸಿದರೆ ಎರಡು ಸರ್ತಿ ಅದು ಬ್ಯಾನ್ ಆಗಿರ್ತಕ್ಕಂಥದ್ದು, ನಮ್ಮ ದೇಶದ ರಾಷ್ಟ್ರಪಿತ ಅವ್ರನ್ನ ಹೊಂದಿರತಕ್ಕಂಥ ಪ್ರಕರಣದೊಳಗೆ ಅದು ಶಾಮೀಲಾಗಿರ್ತಕ್ಕಂಥದ್ದಕ್ಕೆ ಹಿನ್ನೆಲೆಯೊಳಗೆ, ಮತ್ತು ಬಾಬರಿ ಮಸೀದಿನ ಧ್ವಂಸ ಮಾಡಿರ್ತಕ್ಕಂಥದ್ರೊಳಗೆ ಅದ್ರ ಕೈವಾಡ ಇದೆ ಹಿನ್ನ ಹಿನ್ನೆಲೆಯೊಳಗೆ ಎರಡು ಸರ್ತಿ ಅದು ಬ್ಯಾನ್ ಆಗಿರ್ತಕ್ಕಂಥದ್ದು. ಮತ್ತು ಇಡೀ ದೇಶದೊಳಗೆ ಎಲ್ಲಿ ಮನುವಾದ ಸ ಮನುವಾದ ಇದೆ, ಸನಾತನವಾದ ಇದೆ, ಸನಾತನವಾದ ಮನುವಾದ ಎರಡೂ ಕೂಡ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು. ಆ ಸದ ಸನಾತನವಾದ ಮತ್ತು ಮನುವಾದ ಅಸ್ತಿತ್ವಕ್ಕೆ ತರಬೇಕು ಅಂತಕ್ಕಂಥ ಏನು ಆಗಿರ್ತಕ್ಕಂಥದ್ದು. ಹಾಗಾಗಿ ಆರ್ ಎಸ್ ಎಸ್ ದೇಶ ವಿರೋಧಿ ನಿಲುವಾಗಿತ್ತ ನಿಲುವನ್ನು ಹೊಂದಿದೆ, ಜನವಿರೋಧಿ ನಿಲುವನ್ನು ಹೊಂದಿದೆ. ಇಂಥ ಒಂದು ಸಂಘಟನೆಗೆ ಬ್ಯಾನ್ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾವು ನಾವು ಮಾಡ್ತೇವೆ. ಹಾಗೆಯೇ ಸಿ ಪಿ ಐನ ಏನು ಸಿ ಪಿ ಐ ಪಕ್ಷ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ಬಗ್ಗೆ ತಳ ತಳೆದಿರ್ತಕ್ಕಂಥ ತಾತ್ವಿಕ ನಿಲುವು ಜೊತೆಗೆ ನಾವಿದ್ದೇವೆ. ಅದರ ಜೊತೆಗೆ ನಾವು ಕಾಂಗ್ರೆಸ್ಗೆ ಒಂದು ಸ್ಪಷ್ಟಪಡಿಸ್ಲಿಕ್ಕೆ ಹೇಳ್ತೇವೆ. ಕಾಂಗ್ರೆಸ್ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷದ ಕೆ ಪಿ ಸಿ ಸಿಯ ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಆರ್ ಎಸ್ ಎಸ್ ವಿರುದ್ಧವಾಗಿರ್ತಕ್ಕಂಥ ಸ್ಪಷ್ಟವಾದಂಥ ನಿಲುವನ್ನು ಹೊಂದಿದ್ದಾರೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧೀಜಿಯವರು ಸ್ಪಷ್ಟವಾದಂಥ ನಿಲುವನ್ನು ಹೊಂದಿದ್ದಾರೆ. ಆದರೆ ಎ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಏನು Karnataka ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ ಮತ್ತು ಇಡೀ ಪಕ್ಷ ತಮ್ಮ ನಿಲುವನ್ನು ಆರ್ ಎಸ್ ಎಸ್ ಬಗೆಗಿನ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಮೃದು ಹಿಂದುತ್ವವನ್ನು ಮೃದು ಹಿಂದುತ್ವವನ್ನು ಪ್ರತಿಪಾದಿಸಿ ಹಿಂಬಾಗಿಲಿಂದ ಆರ್ ಎಸ್ ಎಸ್ ಬೆಂಬಲಿಸ್ತಾ ಇರ್ತಕ್ಕಂಥ ರೀತಿಯೊಳಗೆ ಜನರಿಗೆ ಸಂದೇಶ ಹೋಗ್ತಾ ಇದೆ. ನೀವು ನಿಮ್ಮ ಕಾಂಗ್ರೆಸ್ ನೀತಿಯನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ, ಜನರೇ ಕಾಂಗ್ರೆಸ್, ಜನರೇ ಆರ್ ಎಸ್ ಎಸ್ ಪರವಾಗಿ ಹೋಗದೆ ಇರ್ತಕ್ಕಂಥ ರೀತಿಯೊಳಗೆ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇವೆ. ಆ ಕಾರಣಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ಒಂಬತ್ತನೇ ತಾರೀಕು ಅಂದರೆ ನವೆಂಬರ್ ಒಂದಕ್ಕೆ ನಮ್ಮ ಪಕ್ಷದ ಐವತ್ತು ಜನ ಕಾರ್ಯಕರ್ತರನ್ನ ಇಡೀ ಜಿಲ್ಲೆ ಜಿಲ್ಲೆಯ ಹಳ್ಳಿ ಹಳ್ಳಿಗೆ ಹೋಗಿ ಈ ಒಂದು ಕೋಮುವಾದಿ ಸಂಘಟನೆಗಳ ವಿರುದ್ಧ, ಸಂವಿಧಾನ ವಿರೋಧಿ ಸಂಘಟನೆಗಳ ವಿರುದ್ಧ ಜನರನ್ನ ಜಾಗೃತಿ ಮೂಡಿಸಲಿಕ್ಕೆ ಒಂದು ದಿನದ ಕಾರ್ಯಾಗಾರವನ್ನು ಗುಲ್ಬರ್ಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಕೂಡ ಯಾರ ಯಾರ್ಯಾರು ಆರ್ ಎಸ್ ಎಸ್ ವಿರೋಧಿಗಳಿದ್ದಾರೆ ಅವರು ತಮ್ಮ ತಮ್ಮ ಕಾರ್ಯಕರ್ತರನ್ನ ಈ ಒಂದು ಸಂಘಟನೆ ವಿರುದ್ಧವಾಗಿ, ಸಂಘಟನೆ ವಿರುದ್ಧ ಅಲ್ಲ, ಅವರ ವಿಚಾರಗಳ ವಿರುದ್ಧವಾಗಿ ನಾವು ಜನರನ್ನೇ ತಯಾರು ಮಾಡಬೇಕು. ಆವಾಗ ಅಲ್ಲಿ ಹೋಗ್ತಕ್ಕಂಥ ಜನರ ಏನು ಪ್ರ ಪ್ರವಾಹ ಇರ್ತದೆ, ಅದರ ಫ್ಲೋ ಇರ್ತದೆ, ಅದು ಕಟ್ಟಾಗ್ತದೆ. ಆವಾಗ ಸಹಜವಾಗಿ ಆರ್ ಎಸ್ ಎಸ್ ಹಿಂಗೆ ಹಿಂದೆ ಹೆಂಗೆ ನಿಷ್ಕ್ರಿಯ ಆಗಿತ್ತು ಆ ರೀತಿ ನಿಷ್ಕ್ರಿಯ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾವು ಈ ಒಂದು ಜನರ ಜಾಗೃತಿಯನ್ನು ಮಾಡಲಿಕ್ಕೆ ಒಂಬತ್ತನೇ ತಾರೀಕು ತಯಾರಿದ್ದೇವೆ. ಅದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು ಸಹಕಾರ ಮಾಡ್ತಾರೆ ಅಂತಕ್ಕಂಥ ಒತ್ತಾಯ ಮಾಡಿದೆ. ಈ ಕೆ ಪಿ ಸಿ ಸಿ ಅವರು ತಮ್ಮ ನಿಲುವನ್ನು ಸ್ಪಷ್ಟಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭ.